ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಇನ್ನೊಂದು ಸಂಡೇ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾನು ಬಂದದ್ದು ಸಿದ್ದಾಪುರದಂಗಿಪ್ಪು ಹೊಳೆ ಶಂಕರನಾರಾಯಣ ದೇವಸ್ಥಾನಕ್ಕೆ.
ಕುಂದಾಪುರ ತಾಲೂಕಿನ ಸಿದ್ದಾಪುರದಿಂದ 3.5 ಕಿಲೋಮೀಟರ್ ದೂರದಲ್ಲಿ ವಾರಾಹಿ ನದಿ ತೀರದ ಪ್ರಶಾಂತವಾದ ಒಂದು ಪ್ರಕೃತಿ ಮಡಿಲಲ್ಲಿ ಈ ದೇವಸ್ಥಾನವನ್ನು ನೀವು ಕಾಣ್ಬೋದು. ಅದೇ ಹೊಳೆ ಶಂಕರನಾರಾಯಣ ದೇವಸ್ಥಾನ. ದೇವಸ್ಥಾನ ಒಳಗೆ ಹೋಗ್ತಿದ್ದಂಗೆ ನಿಮಗೆ ತುಳಸಿ ವನ ಅಂತ ಕಾಂಬ ಸಿಕ್ಕತ್ತು. ತುಳಸಿ ಗಿಡ ಎಲ್ಲ ತುಂಬ ಚಿಕ್ಕದಿತ್ತು, ಇನ್ನು ದೊಡ್ಡದಾಗಿಲ್ಲ ಅದು. ಈ ಸ್ಥಳನ ಅಗಸ್ತ್ಯ ಋಷಿಮುನಿಗಳು ತಪಸ್ಸು ಮಾಡಿದ ಸ್ಥಳ ಎಂದು ನಂಬಲಾಗ್ತದೆ. ಹಾಗೆ ಈ ವಾರಾಹಿ ನದಿಯ ಮಧ್ಯದಲ್ಲಿ ನಂದಿ ಮತ್ತು ಉದ್ಭವಲಿಂಗ ಇರುವುದನ್ನು ಸಹ ನಾವು ನೋಡ್ಬೋದು. ಅದು ಅದೃಷ್ಟ ಇದ್ರೆ ಮಾತ್ರ ನಮಗೆ ಕಾಣಿಸ್ತದೆ. ಹೊಳೆ ಮಧ್ಯದಲ್ಲಿರೋ ಉದ್ಭವಲಿಂಗ ನಮಗೆ ಅಲ್ಲಿಗೆ ಹೋಗಿ ಕಾಮಕ್ಕಾಗ್ತಿಲ್ಲ, ಬಟ್ ಇಲ್ಲಿ ಫೋಟೋನ ಇಷ್ಟು ದೊಡ್ಡದಾಗಿ ಹಾಕಿರು. ಸೊ ಇದೇ ಉದ್ಭವಲಿಂಗ ನಮಗೆ ಹೊಳೆ ಮಧ್ಯದಲ್ಲಿ ಕಾಮಕ್ಕೆ ಸಿಕ್ಕುವಂಥದ್ದು. ಹಾಗೆ ದೇವಸ್ಥಾನದ ಮುಂದೆ ವೀರಭದ್ರ ಸ್ವಾಮಿ ಮತ್ತೆ ಬೊಬ್ಬರೆ ಸ್ವಾಮಿ ಗುಡಿ ಸಹ ನಮಗೆ ಕಾಣ್ಲಕ್ಕ. ಈ ದೇವಸ್ಥಾನದಲ್ಲಿ ಏನೆಲ್ಲ ಸೇವೆ ಇರುತ್ತೋ ಪೂಜೆ ಇರುತ್ತೆ ಅಂತ ನೀವು ಈ ಒಂದು ಬೋರ್ಡಲ್ಲಿ ಕಾಣ್ಲಕ್ಕ. ಹಾಗೆ ಇಲ್ಲಿನ ಪೂಜೆ ಸಮಯ ಅಂತ ಅಂದ್ರೆ ಬೆಳಗ್ಗೆ 7:30ರಿಂದ 11 ಗಂಟೆವರೆಗೆ, ಹಾಗೆ ಸಾಯಂಕಾಲ 4 ಗಂಟೆಯಿಂದ 7 ಗಂಟೆ ತನಕ ಇರುತ್ತೆ.
ಅಲ್ಲಿ ಯಾಗಶಾಲೆ ಇತ್ತು. ಅದಾದಮೇಲೆ ಇದು ಮದುವೆ ಹಾಲ್ ಆಯಿತಾ. ನೀರಿನ ಸ್ಪೀಡ್ ಮಾತ್ರ ಯಪ್ಪ, ನೀರು ಮಾತ್ರ ಫುಲ್ ಇತ್ತು. ಸೊ ನಾನಿಲ್ಲಿ ಮೇಲೆ ನಿಂತ್ಕೊಂಡೆ ವೀಡಿಯೋ ಮಾಡ್ತಿದ್ದೆ. ಇಲ್ಲೆಲ್ಲ ಫುಲ್ಲು ಜಾರುತ್ತಾಯ್ತಾ, ಯಾರು ಬರ್ಲಿಕ್ಕೆ ಹೋಗಬೇಡಿ, ಫುಲ್ ಜಾರುತ್ತಿಲ್ಲಲ್ಲ. ಸೊ ನೀವು ಆದಷ್ಟು ಇಲ್ಲಿಂದನೇ ಜಸ್ಟ್ ವ್ಯೂನ ಎಂಜಾಯ್ ಮಾಡಿ ಹೋಯ್ನಿ. ಅದೇ ಹೇಳೋದು. ಅಲ್ಲಿ ತೋರ್ತಿತ್ತಲ್ಲ ಡ್ಯಾಮ್, ಅದೇ ಅದರಿಂದನೇ ನಮ್ಮದು ಅಲ್ಲಿ ನೀರಿನ ಒಂದು ಲೆವೆಲ್ ಏನು ವೇರಿಯೇಷನ್ ಆಗ್ತಿರುತ್ತೆ. ಸೊ ಅದಕ್ಕೆ ಕೇರ್ಫುಲ್ ಆಗಿರಿನಿ ಅಂತ ಅಲ್ಲಿ ಬೋರ್ಡೆಲ್ಲ ಹಾಕಿರು. ಸೊ ಆ್ಯಕ್ಚುಲಿ ಇದ್ರೊಳಗೆ ನಾವು ಹೊಕ್ಕಿಲ್ಲ, ಇಲ್ಲಿ ಬೋರ್ಡ್ ಹಾಕಿರು, ಒಳಗೆ ಹೊಕ್ಕಿಲ್ಲ. ಬಟ್ ಡ್ಯಾಮ್ ಅಲ್ಲಿ ತೋರ್ತಿತ್ತಲ್ಲ ಅದೇ. ದೇವಸ್ಥಾನದ ಒಳಗೆ ಹೋದಲ್ಲಿ ಮಳೆ ಬಿಟ್ಟಿದ್ದಿತ್ತು. ಈಗ ದೇವಸ್ಥಾನದಿಂದ ಹೊರಗೆ ಬಂದೆ, ಈಗ ಜೋರು ಮಳೆ ಶುರು ಆಯ್ತು. ಅಂಗಿ ಎಲ್ಲ ಫುಲ್ಲು ಒದ್ದೆ ಹೋಯ್ತು. ಅದು ವೈಟ್ ಅಂಗಿ ನಂದು ಫುಲ್ಲು ಚಂಡಿ ಆಯ್ತು. ಸೊ ಇದಿಷ್ಟೇ, ಇದೊಂದು ಚಿಕ್ಕ ವ್ಲಾಗ್ ಹೊಳೆ ಶಂಕರನಾರಾಯಣ ದೇವಸ್ಥಾನದ ಬಗ್ಗೆ. ಸೊ ಯಾರು ಬಂದರೆ ಕೇರ್ಫುಲ್ ಆಗಿರಿ. ಬಾಯ್ ಬಾಯ್. ಸೊ ನೇಚರ್ ಒಳ್ಳೆ ಇತ್ತು, ಪ್ಲೇಸ್ ಇದು ಪ್ಲೇಸು ಒಳ್ಳೆ ಇತ್ತು ಫೋಟೋ ತೆಗೋಕೆ. ಆದರೆ ನನ್ನ ಮೊಬೈಲ್ ಹಂಗೆ ಫಾಗ್ ತುಂಬ್ಕೊಂತ ಇಷ್ಟು.